Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವೀಡಿಯೋಗೆ. ಎಂ ಬಿ ಕನ್ನಡ ಎಲ್ಲರೂ ಹೆಂಗಿದ್ದಾರೆ ಗಾಯ್ಸ್? ನಂಗನ್ಸ್ದಂಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಂದರೆ, ನಾವೊಂದು ಸೂಪರ್ ಆಗಿರುವಂಥ ರಿಯಲಿಸ್ಟಿಕ್ ಆಫ್ ರೋಡ್ ಇರುವಂಥ ಮ್ಯಾಪ್ ಮೋಡ್ನ ತಂದಿದ್ದೀನಿ. ಈ ಆಫ್ ರೋಡಲ್ಲಿ ಬೆಳಗಿನ ಜಾವ ಇರುತ್ತಲ್ಲ ಗುರು, ಮಂಜು ಬೀಳೋ ಥರ ಆ ರೀತಿ ಇರುತ್ತೆ ಈ ಮ್ಯಾಪ್ ಮೋಡ್ನಲ್ಲಿ. ಅಂದರೆ ಫಾಗ್ ಅಂದರೆ ಪರ್ಫ್ಯೂಮ್ ಅಲ್ಲ ಗುರು, ಇದು ಫಾಗ್ ರೀತಿ ಅಂದರೆ ಮಂಜು ಬೀಳ್ತಿರ್ತಲ್ಲ ಮಾರ್ನಿಂಗ್ ಟೈಮಲ್ಲಿ ಈ ರೀತಿ ವೆದರ್ ಇರುತ್ತಲ್ಲ ಗುರು, ಆ ರೀತಿ ಮ್ಯಾ ಇರುವಂಥ ಮ್ಯಾಪ್ ಮೋಡು. ಪ್ಲಸ್ ಅದರಲ್ಲಿ ಹಾಫ್ ರೋಡು, ಪ್ಲಸ್ ಅದರಲ್ಲಿ ಮತ್ತೆ ಘಾಟ್ ಸೆಕ್ಷನ್ ರೋಡು ಎಲ್ಲ ಕೂಡ ಮಿಕ್ಸಿಂಗ್ ಆಗಿರುವಂಥ ಮ್ಯಾಪ್ ಮೋಡ್ ಗುರು. ಈ ಮ್ಯಾಪ್ ಮೋಡ್ನ ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಇನ್ ಕೇಸ್ ಡೌನ್ಲೋಡ್ ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ಫುಲ್ ನೋಡಿರಿ, ಡೌನ್ಲೋಡ್ ಮಾಡೋದು ಹೇಳ್ತೀನಿ. ಮತ್ತು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ನಿಮಗೆ ಮ್ಯಾಪ್ಗಳನ್ನ ಆ್ಯಡ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಮುಂದೆ ಮ್ಯಾಪ್ನ ಆ್ಯಡ್ ಮಾಡೋದ್ರಿಂದ ಹಿಡಿದು ಡೌನ್ಲೋಡ್ ಮಾಡೋವರೆಗೂ ಈ ವಿಡಿಯೋದಲ್ಲಿ ಹೇಳಿರ್ತೀನಿ, ವಿಡಿಯೋನ ಫುಲ್ ನೋಡಿರಿ. ಹಾಗೆ ಈ ಮ್ಯಾಪ್ ಮೋಡ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಇದೇ ರೀತಿ ಅತಿ ಹೆಚ್ಚು ವೀಡಿಯೋಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ಮ್ಯಾಪ್ ಮೋಡ್ ಹೆಂಗೆ ಅನಿಸ್ತದೆ ಕಮೆಂಟ್ ಹಾಕ್ರಿ. ಹಾಗೆ ನಿಮ್ಮ ಮೊಬೈಲ್ ಯಾವುದಂತ ಕಮೆಂಟ್ ಹಾಕ್ರಿ ಗುರು. Two G B RAM mobile ಆದರೆ ಅದನ್ನು ಕಮೆಂಟ್ ಹಾಕ್ರಿ. ಕಮೆಂಟ್ ಬಾಕ್ಸು ನಿಮಗೆ ಓಪನ್ ಇರುತ್ತೆ, ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಈ ಮ್ಯಾಪ್ ಮೋಡು ಸ್ಟಾರ್ಟ್ ಆಗೋದೇ ಇಲ್ಲಿಂತ್ರ, ಅಂದರೆ ಒಂದು ಸ್ವಲ್ಪ ಮೇನ್ ರೋಡಿಂದನೇ ಸ್ಟಾರ್ಟ್ ಆಗುತ್ತೆ ಈ ರೀತಿ ರೋಡ್ ಗುರು. ಇದೇನು ಹಾಫ್ ರೋಡ್ ಅಂದೇ ಈ ರೀತಿ ಇದೆ ಎಲ್ಲ ಅನ್ಬೋದು ನೀವು, ಆದರೆ ಮುಂದೆ ಹೋಗಿ ಸ್ಟಾರ್ಟ್ ಆಗುತ್ತೆ ಗುರು ಒರಿಜಿನಲ್ ಆಫ್ ರೋಡ್ ಮ್ಯಾಪು. ಸೈಕಿದೆ ಅನ್ಕೋರಿ. ಆಫ್ ರೋಡ್ ಮ್ಯಾಪು ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಈ ಮ್ಯಾಪ್ ಮೋಡಲ್ಲಿ ಟ್ರಾಫಿಕ್ಸ್ನ ಟ್ರಾಫಿಕ್ನ ಲೋ ಅಲ್ಲಿ ಇಟ್ಕೊರಿ. ಯಾಕಂದರೆ ಈ ರೀ ಈ ರೀತಿ ಆ ಕಡೆ ಈ ಕಡೆ ಲಾಂಗ್ ಬಸ್ಗಳೆಲ್ಲ ಬರ್ತಾವಲ್ವ, ಅದಕ್ಕೆ ಅಲ್ಲಿ ಸ್ಟ್ರಕ್ ಆಗಿ ನಿಂತು ಬಿಡ್ತವೆ. ಅದಕ್ಕೆ ಟ್ರಾಫಿಕ್ ಡೆನ್ಸಿಟಿನ ಲೋ ಇಟ್ಕೊರಿ. ಮತ್ತು ನಿಮ್ಗೆ ಯಾವ ಮೋಡ್ ಇಷ್ಟನೋ ಅದನ್ನು ತೊಗೊಂಬನ್ರಿ, ಅಂದರೆ ಬಸ್ನ ತೊಗೊಂಬನ್ರಿ. ಇದು K S R T C B S four ವರ್ಜನ್ನ bus mode. ಇದು ನಿಮಗೆ ಸಿಗಲ್ಲ ಯೂಟ್ಯೂಬ್ನಲ್ಲಿ ಹುಡುಕಿದ್ರು, ಯಾಕಂದರೆ ಇದು ನಾನು ಗೂಗಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ಆಲ್ ಕನ್ನಡದಲ್ಲಿ ಈ ಮೋಡ್ ಬಗ್ಗೆ ಯಾರೂ ವೀಡಿಯೋ ಮಾಡಿಲ್ಲ. ಈ ಮೋಡು ವೀಡಿಯೋ ಬೇಕಂದರೆ ನಿಮಗೆ ಕಮೆಂಟ್ ಹಾಕ್ರಿ, ಈ ಮೋಡ್ನ ವೀಡಿಯೋನು ಮಾಡಿ ಹಾಕ್ತೀನಿ, ಅರ್ಥ ಆಯ್ತಾ? ಇವಾಗ ಮುಂದೆ ಸ್ಟಾರ್ಟ್ ಆಗುತ್ತೆ ನೋಡ್ರಿ off road, main off road. ಯಾಕಂದರೆ ಸೈಕಿದೆ ಅನ್ಕೋರಿ. ಆ ಕಡೆ ಈ ಕಡೆ ಎಲ್ಲ ಮರಗಳು, ಮತ್ತು ಆ ಕಡೆ ಇದನ್ನ ನದಿ ಇದೆ ಗುರು, ಅದು ನದಿ ಟೈಪ್ ಇದೆ, ಸೈಕಿದೆ ಅನ್ಕೋರಿ. ಮ್ಯಾಪ್ ಮೋಡ್ ಮಾತ್ರ ರಿಯಲಿಸ್ಟಿಕ್ಕು, ಫಾಗ್ ಇರುತ್ತಲ್ಲ ಬೆಳಗ್ಗೆ ಟೈಮು ಆ ರೀತಿ ಇದೆ, ಸೈಕ್ ಇದೆ ಅನ್ಕೋರಿ ಮ್ಯಾಪ್ ಮೋಡ್ ಮಾತ್ರ. ಇವಾಗ ಬಂತು ನೋಡ್ರಿ ಇಲ್ಲಿ ನಮ್ಮ off road, original off road main main ಈ ರೋಡ್ಗೆನೆ ನಾನು ಕಾಯ್ತಾ ಇದ್ದೆ ಗುರು. ಸೈಕಿದೆ ಮ್ಯಾಪ್ ಮೋಡ್. ಈ ಮ್ಯಾಪ್ ಮೋಡ್ನ ಕ್ರಿಯೇಟ್ ಮಾಡಿದ್ದು ಏಲಿಯನ್ ಜೆ ಎಮ್ ಪಿ ಅಂತ. ನಿಮಗೆ ಟ್ರಾಫಿಕ್ ಟ್ರಾಫಿಕ್ ಡೆನ್ಸಿಟಿನ ಯಾವ್ದಕ್ಕೆ ಕಡಿಮೆ ಇಟ್ಕೊ ಅಂತ ಹೇಳಿದ್ನಂದ್ರೆ ಈ ರೀತಿ ಲಾಂಗ್ ಬಸ್ಗಳೆಲ್ಲ ಸ್ಟ್ರಕ್ ಆಗಿ ನಿಂತು ಬಿಡ್ತವೆ, ನಿಮಗೆ ಮುಂದಕ್ಕೆ ಹಾದಿನೇ ಕೊಡಲ್ಲ ಅವು. ಅದಕ್ಕೆ ಟ್ರಾಫಿಕ್ನ ಕಡ್ ಲೋ ಅಲ್ಲಿ ಇಟ್ಕೊಂಡು ಪ್ಲೇ ಮಾಡಿರಿ. ಮತ್ತು ಹಾಗೆ ಮುಂದೆ ಬಂದರೆ ಇಲ್ಲಿ ಬ್ರಿಡ್ಜ್ ಎಲ್ಲ ಸಿಗುತ್ತೆ ಗುರು. ಮತ್ತು ಆ ಕಡೆ ನೀರು ಇರುತ್ತೆ, ಈ ಕಡೆ ಗುಡ್ಡ ಇರುತ್ತೆ, ಒಂಥರ ಸೈಕಿದೆ ಮ್ಯಾಪ್ ಮೋಡು. ಕಾಡು ರಸ್ತೆಗಳಲ್ಲೆಲ್ಲ ಹೋಗ್ತಿರ್ತೀವಲ್ವ, ಆ ರೀತಿ ಫೀಲ್ ಕೊಡುತ್ತೆ ನಿಮಗೆ. ಈ ಮ್ಯಾಪ್ ಮೋಡ್ದು ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಈ ಮ್ಯಾಪ್ ಮೋಡ್ ಬಗ್ಗೆ ಹೇಳ್ತಾ ಅಂತಾರೆ ಒಂದು ಉದ್ದ ವಿಡಿಯೋನ ಸಾಲಲ್ಲ ಗುರು. ಅದಕ್ಕೆ ನೀವೇನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಪ್ಲೇ ಮಾಡಿ ನೋಡಿರಿ, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಮ್ಯಾಪ್ ಇರುತ್ತಂತ ಇದು. ಮತ್ತು ಡೌನ್ಲೋಡ್ ಮಾಡ್ಕೋದು ಗೊತ್ತಿಲ್ಲ ಅಂದರೆ ಇವಾಗ ಮುಂದೆ ಡೌನ್ಲೋಡ್ ಟ್ಯೂಟೋರಿಯಲ್ನ ಹಾಕ್ತೀನಿ, ಅದನ್ನು ನೋಡಿರಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಮ್ಯಾಪ್ ಮೋಡ್ನ ಇಲ್ಲಿ ಕ್ಯಾಬಿನ್ ಫೀಲ್ ಕ್ಯಾಬಿನಲ್ಲಿ ಇಟ್ಕೊಂಡು ಪ್ಲೇ ಮಾಡಿದ್ರೆ ಇನ್ನೂ ಸೈಕಾಗಿ ಹೋಗುತ್ತೆ ವೆಹಿಕಲ್ಲು. ಇವಾಗ ಬನ್ನಿ ಯಾವ ರೀತಿ ಈ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಗಂಟ ವೀಡಿಯೋ ನೋಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ, ಕಮೆಂಟ್ ಬಾಕ್ಸ್ ನಿಮಗೆ ಓಪನ್ ಇರುತ್ತೆ, ಕಮೆಂಟ್ ಹಾಕ್ರಿ ಈ ಮ್ಯಾಪ್ ಮೋಡ್ ಹೆಂಗೆ ಅನಿಸ್ತಂತ. ಹಾಗೆ ನಿಮ್ಮ ಮೊಬೈಲ್ ಎಷ್ಟು ಜಿ ಬಿ ರ್ಯಾಮಿಂದಿದೆ ಅಂತ ಕಮೆಂಟ್ ಹಾಕ್ರಿ. ಇವಾಗ ಡೌನ್ಲೋಡ್ ಟ್ಯೂಟೋರಿಯಲ್ನ ಹಾಕ್ತೀನಿ, ನೋಡುವ ಬನ್ನಿ. ಇವಾಗ ನೋಡ್ರಿ, ಡಿಸ್ಕ್ರಿಪ್ಷನಲ್ಲಿ ಈ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಅಂದರೆ ಇದು ಯಾವುದಂದರೆ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಅವಾಗ ಏನು ಮಾಡಬೇಕಂದ್ರೆ ಈ ಕಮೆಂಟ್ ಬಾಕ್ಸ್ನ ಓಪನ್ ಮಾಡ್ಕೊಳ್ಳಿ, ಈ ವಿಡಿಯೋದ ಕಮೆಂಟ್ ಬಾಕ್ಸ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ಗೆ ಇರುತ್ತೆ ನೋಡ್ರಿ, ಆ ಕೆಳಗಿನ ಲಿಂಕ್ ಬೇಡ, ಈ ಫಸ್ಟ್ಗೆ ಇರುತ್ತೆ ನೋಡ್ರಿ, ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ನಿಮ್ಮದು ಕ್ರೋಮ್ ಬ್ರೌಸರ್ ಇರುತ್ತಲ್ಲ, ಕ್ರೋಮ್ಗೆ ಸೆಲೆಕ್ಟ್ ಮಾಡ್ಕೊರಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದೊಂದು ಸ್ವಲ್ಪ ವೇಟಿಂಗ್ ಆಗುತ್ತೆ, ಯಾಕಂದರೆ ಇಂಟರ್ನೆಟ್ ಸ್ಲೋ ಐತೆ ಗುರು. ನಮ್ಮೂರಲ್ಲಿ ಮಳೆ ಬೇರೆ ಬರ್ತೈತೆ, ಅದಕ್ಕೆ ಇಂಟರ್ನೆಟ್ ಸ್ಲೋ ಬರ್ತೈತೆ, ಏನು ಮಾಡೋಣ ಹೇಳ್ರಿ. ಇವಾಗ ಈ ರೀತಿ ಬರುತ್ತೆ. ಇಲ್ಲಿ ಹದಿನೈದು ಸೆಕೆಂಡ್ ಏನು ಕ್ಲಿಕ್ ಮಾಡೋಕೆ ಹೋಗ್ಬಿಟ್ರಿ. ಇಲ್ಲಿ ಹದಿನೈದು ಸೆಕೆಂಡ್ ಕೇಳುತ್ತೆ, ಹದಿನೈದು ಸೆಕೆಂಡ್ ಕೇಳುತ್ತೆ. ಆ ಹದಿನೈದು ಸೆಕೆಂಡ್ ಕಂಪ್ಲೀಟ್ ಆಗೋ ತನಕ ಏನೂ ಕ್ಲಿಕ್ ಮಾಡೋಕೆ ಹೋಗ್ಬೇಡ್ರಿ. ಒಟ್ಟಿನಲ್ಲಿ ಹದಿನೈದು ಸೆಕೆಂಡ್ ಕಂಪ್ಲೀಟ್ ಆಗಬೇಕು ಗುರು. ಇದು ಹದಿನೈದು ಸೆಕೆಂಡ್ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಇಲ್ಲಿ ಎರಡು ಸಲ ಟ್ಯಾಪ್ ಮಾಡಿರಿ, ಅಂದರೆ ಆ ಗ್ರೀನ್ ಕಲರ್ ಕಾಣತ್ತಲ್ಲ, ಆ ಈ ರೀತಿ ಗ್ರೀನ್ ಕಲರ್ ಟ್ಯಾಪ್ ಮಾಡಿದ ತಕ್ಷಣವೇ ಈ ರೀತಿ ಡೌನ್ಲೋಡಿಂಗ್ ಏನೇನೋ ಕೇಳುತ್ತೆ. ಸುಮ್ಮನೆ ಡೌನ್ಲೋಡಿಂಗ್ ಏನೂ ಟ್ಯಾಪ್ ಮಾಡೋಕೆ ಹೋಗ್ಬಿಟ್ರಿ. ಈ ರೀತಿ ವೈಟ್ ಪೇಜ್ ಏನಾದರೂ ನಿಪ್ತು ಅನ್ಕೋರಿ, ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಇವಾಗ ಬ್ಯಾಕ್ ಬಂದಮೇಲೆ ವೈಟ್ ಪೇಜ್ ಆದರೆ ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ, ಆಟೋಮೆಟಿಕ್ಕಾಗಿ ಬ್ಯಾಕ್ ಬರುತ್ತೆ. ಈ ಲಿಂಕ್ ಗ್ರೀನ್ ಕಲರ್ ಲಿಂಕ್ ಅನ್ನತ್ತಲ್ಲ ಜನ್ರೇಟಿಂಗು, ಅದ್ರ ಮೇಲೆ ಎರಡು ಸಲ ಟ್ಯಾಪ್ ಮಾಡಿರಿ. ಈ ರೀತಿ ಆದರೆ ಅದ್ರ ಮೇಲೆ ಎರಡು ಸಲ ಟ್ಯಾಪ್ ಮಾಡಿದ್ರೆ ಇಲ್ಲಿ ಪ್ಲೀಸ್ ವೇಟ್ ಅಂತ ಸೀದಾ ಕೆಳಗೇನೆ ಕರ್ಕೊಂಬರುತ್ತೆ ಈ ಪೇಜ್ನ ಕೆಳಗೆ. ಇವಾಗ ಲಿಂಕ್ ಡೌನ್ಲೋಡ್ ಅಂತ ಗ್ರೀನ್ ಕಲರ್ ಕಾಣತ್ತಲ್ಲ, ಮತ್ತೆ ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿರಿ, ಇಲ್ಲಿ ಇಲ್ಲಿ ಹದ್ ಸಾರಿ ಏನು ಈ ರೀತಿ ಏನಾದರೂ ಅಡ್ವರ್ಟೈಸ್ಮೆಂಟ್ ಬಂದರೆ ಇಲ್ಲಿ ಇಂಟು ಮಾರ್ಕ್ನ ಟ್ಯಾಪ್ ಮಾಡಿರಿ. ಇಲ್ಲಿ ನೋಡಿರಿ ಆರು ಸೆಕೆಂಡ್ ಕೇಳ್ತೈತೆ ಇದು. ಇಲ್ಲಿ ಡೌನ್ಲೋಡ್ ಲಿಂಕ್ ಅಂತ ಅದನ್ನು ಕ್ಲಿಕ್ ಮಾಡೋಕೆ ಹೋಗ್ಬಿಟ್ರೆ ಆ ರೀತಿ ಬರುತ್ತೆ. ಅದನ್ನು ಕ್ಲಿಕ್ ಮಾಡೋಕೆ ಹೋಗ್ಬಿಟ್ರೆ ಸೀದಾ ಬಂದರೆ ಈ ರೀತಿ ಮತ್ತೆ ಬರುತ್ತೆ. ಒಂದು ಐದು ಆರು ಸೆಕೆಂಡ್ ತೊಗೊಂಡು ಈ ರೀತಿ ಬರುತ್ತೆ. ಇಲ್ಲಿ ಇದ್ರ ಮೇಲೆ ಎರಡು ಸಲ ಟ್ಯಾಪ್ ಮಾಡಿರಿ. ಇದ್ರ ಈ ಲಿಂಕ್ ಎಲ್ಲ ಎರಡು ಸಲ ಟ್ಯಾಪ್ ಮಾಡಿರಿ ಅದ್ರ ಮೇಲೇ. ಸಾರಿ ಗುರು, ಏನೇನು ಪೇಜ್ಗಳು ಓಪನ್ ಆಗ್ತವೆ ಇಲ್ಲಿ ನೋಡಿರಿ. ಇವಾಗ ಲಿಂಕ್ ಲಿಂಕ್ ಡೌನ್ಲೋಡ್ನ ಗ್ರೀನ್ ಗ್ರೀನ್ ಕಲರ್ ಕಾಣುತ್ತಲ್ಲ, ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಸೀದಾ ಇವಾಗ ಲಾಸ್ಟ್ ಪೇಜ್ಗೆ ಬರುತ್ತೆ. ನೈಂಟಿ ಪರ್ಸೆಂಟ್ ಇವಾಗ ನಾವು ಈ ವೆಬ್ಸೈಟ್ನಲ್ಲಿ ಕಂಪ್ಲೀಟ್ ಮಾಡಿದ್ದೀವಿ. ಇವಾಗ ಇಲ್ಲೊಂದು ಫೈವ್ ಸೆಕೆಂಡ್ ಇದೆ ಗುರು, ಆ ಫೈವ್ ಸೆಕೆಂಡ್ನ ಕಂಪ್ಲೀಟ್ ಮಾಡಿರಿ. ಇವಾಗ ನೋಡಿರಿ, ಇಲ್ಲಿ ಒಂದು ಫೈವ್ ಸೆಕೆಂಡ್ ಇರುತ್ತಲ್ಲ, ಫೈವ್ ಸೆಕೆಂಡ್ ಆದಮೇಲೆ ಇಲ್ಲಿ ಆ ಗ್ರೀನ್ ಕಲರ್ ಏನೋ ಬರುತ್ತಪ್ಪ, ಆ ಲಿಂಕ್ ಮೇಲೆ ಟ್ಯಾಪ್ ಮಾಡಿರಿ. ಈ ರೀತಿ ವೈಟ್ ಪೇಜ್ ಏನಾದರೂ ಆದರೆ ಬ್ಯಾಕ್ ಬಟನ್ ಒಂದು ಸಲ ಟ್ಯಾಪ್ ಮಾಡಿರಿ. ಮತ್ತು ಆ ಲಿಂಕ್ ಇರುತ್ತಲ್ಲ ಕೆಳಗೆ ಲಿಂಕು, ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಸೀದಾ ಮತ್ತೆ ಇದು ಮೀಡಿಯಾ ಫೈರ್ನಲ್ಲಿ ಇರುತ್ತೆ ಲಿಂಕು. ಒಂದು ಎಲ್ಲಾದರೂ ಮೀಡಿಯಾ ಫೈರ್ ಲಿಂಕು ಡೌನ್ಲೋಡ್ ಆಗಲಿಲ್ಲ ಅನ್ಕೋರಿ, ಏನು ಮಾಡಿರಿ ಅಂದರೆ comment come comment section open ಇರುತ್ತೆ, ಕಮೆಂಟ್ ಹಾಕ್ರಿ. ನಾನಿವಾಗ ಆಲ್ಟರ್ನೇಟ್ ಲಿಂಕ್ನ ಕೊಡ್ತೀನಿ, ಅಂದರೆ ಟೆಂಪ್ರವರಿ ಲಿಂಕ್ನ ಕೊಡ್ತೀನಿ ಗುರು ಕಮೆಂಟ್ ಬಾಕ್ಸ್ನಲ್ಲಿ. ಇವಾಗ ಏನಂದರೆ ಇದು ಈ ರೀತಿ ಬರುತ್ತೆ, ಲಾಸ್ಟ್ ಪೇಜಿಗೆ ಬಂದಿರುತ್ತಲ್ಲ, ಈ ರೀತಿ ಬಂದಾಗ ಇಲ್ಲಿ ಬ್ಲೂ ಕಲರ್ ಕಾಣತ್ತಲ್ಲ, ಈ ರೀತಿ ಸೈಡಲ್ಲಿ ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಇದೆಷ್ಟು ಇರುತ್ತೆ ಅಂದರೆ ಐವತ್ತು ಎಮ್ ಬಿ, ಐವತ್ತೊಂದು ಎಮ್ ಬಿ ಏನೋ ಎಷ್ಟು ಇರುತ್ತೆ ಅಲ್ಲಿ ಡೌನ್ಲೋಡ್ ಆಗ್ತೈತೆ ನೋಡಿರಿ. ಈ ಐವತ್ತೊಂದು ಎಮ್ ಬಿನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಪಾಸ್ವರ್ಡ್ ಇರೋಲ್ಲ, ಅವ್ರೇನು A alien J M P ಅವರು ಪಾಸ್ವರ್ಡ್ ಇಟ್ಟಿರಲ್ಲ. ಇವಾಗ ಏನು ಮಾಡ್ಬೇಕಂದ್ರೆ ಸೀದಾ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಜಡಾರ್ಚರುನ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆಲ್ರೆಡಿ ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಇತ್ತಂದರೆ ಹೋಗಿ ಓಪನ್ ಮಾಡ್ಕೊಳ್ಳಿ. ಇವಾಗ ನೋಡ್ರಿ, ಈ ಮ್ಯಾಪ್ ಮೋಡ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಡೌನ್ಲೋಡ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಈ ಜಡಾರ್ಚರುನ ಕಾಣತ್ತಲ್ಲ ಗ್ರೀನ್ ಕಲರಲ್ಲಿ, ಈ ಪ್ಲೇಸ್ಟೋರಲ್ಲಿ ಹೋಗ್ರಿ ಸಿಗುತ್ತೆ, ಇಲ್ಲಾರಂದರೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಆದಮೇಲೆ ಏನು ಮಾಡಿರಿ ಅಂದರೆ ಇಲ್ಲಿ ಡೌನ್ಲೋಡ್ ಅನ್ನೋ ಫೋಲ್ಡ್ರ್ ಕಾಣತ್ತಲ್ಲ, ಡೌನ್ಲೋಡ್ ಅನ್ನೋ ಫೋಲ್ಡ್ರನ್ನ ಓಪನ್ ಮಾಡಿಕೊಂಡು ಆ ಮ್ಯಾಪ್ ಏನು ಬಂದಿರುತ್ತಂದರೆ ಇಲ್ಲಿ ನೋಡಿರಿ, T W M N double J U J L N ರಸ್ಕಾ dot zip ಏನೇನೋ ಬರುತ್ತೆ ಗುರು. ಇದು ಏಲಿಯನ್ ಜೆ ಎಮ್ ಪಿ ಅವರು ಯಾವ ಭಾಷೆ ಹಾಕ್ತಾರೋ ಗೊತ್ತಿಲ್ಲ. ಇವಾಗ ಈ ರೀತಿ ಬಂದಿರುತ್ತಲ್ಲ, ಈ ಫೋಲ್ಡರ್ ಕಾಣಿಸುತ್ತೆ ನೋಡಿರಿ, ಟಿ ಅಕ್ಷರ ಇರುತ್ತೆ first, T W M N double G ಇದಷ್ಟು ಅಂತ ನೆನಪಿಟ್ಕೋರಿ. ಇವಾಗ ಆ ಫೋಲ್ಡ್ರ್ ಕಾಣೋದಲ್ಲ, ಆ ಫೋಲ್ಡ್ರ್ ಮೇಲೆ ಟ್ಯಾಪ್ ಮಾಡಿರಿ, ಎಕ್ಸ್ಟ್ರಾಕ್ಟ್ ಏರ್ ಕೊಡಿರಿ. ಸರಿ ಗುರು, ಏನು ಬರ್ತದೆ, ಆ ಫೋಲ್ಡರ್ ಮೇಲೆ ಟ್ಯಾಪ್ ಮಾಡಿರಿ, ಎಕ್ಸ್ಟ್ರಾಕ್ಟ್ ಏರ್ ಕೊಡಿರಿ, ಆಟೋಮೆಟಿಕ್ಕಾಗಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ಗುರು. ಇದು ಈ ರೀತಿ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಎಕ್ಸ್ಟ್ರಾಕ್ಟ್ ಆದಮೇಲೆ ಇಲ್ಲಿ ಅದರ ಕೆಳಗೇನೆ ಬರುತ್ತೆ. ಎಷ್ಟು ಬರುತ್ತೆ ಅಂದರೆ ತೊಂಬತ್ತ್ಮೂರು ಪಾಯಿಂಟ್ ಎಂಟು ಮೂರು ಎಮ್ ಬಿ ಬರುತ್ತೆ. ಇಷ್ಟು ಫೈಲ್ನ ಡೌನ್ಲೋಡ್ ಆದಮೇಲೆ ಈ ಫೈಲ್ ಮೇಲೆ ಲಾಂಗ್ ಪ್ರೆಸ್ ಮಾಡಿಟ್ಕೊರಿ. ಆಮೇಲೆ ಇಲ್ಲಿ ಕಟ್ ಅಂತ ಆಪ್ಷನ್ ಇರುತ್ತಲ್ಲ, ಕಟ್ ಆಪ್ಷನ್ ಕೊಟ್ಟರೆ ಆಮೇಲೆ ಡೌನ್ಲೋಡು, ಆಮೇಲೆ ಡಿವೋ ಸ್ಟೋರೇಜ್ ಕಾಣುತ್ತಲ್ಲ, ಡಿವೋ ಸ್ಟೋರೇಜ್ ಮೇಲೆ ಟ್ಯಾಪ್ ಮಾಡಿ ಟ್ಯಾಪ್ ಮಾಡಿರಿ. ಆಮೇಲೆ ಇಲ್ಲಿ ನನ್ನ ಬಸ್ ನನ್ನ ಮೊಬೈಲ್ನಲ್ಲಿ bus simulator Indonesia game download ಇದೆ. ಆ ಫೋಲ್ಡ್ರು ಬಸ್ಸಿಡ್ ಫೋಲ್ಡ್ರು ಬರುತ್ತೆ. ಆ ಗೇಮ್ ಡೌನ್ಲೋಡ್ ಇದ್ದರೆ ಆವಾಗ ಬಸ್ಸಿಡ್ ಫೋಲ್ಡ್ರು ನಂದು ಇಲ್ಲಿ ಡಾಕ್ಯುಮೆಂಟ್ ಅನ್ನೋ ಫೋಲ್ಡ್ರ್ನಲ್ಲಿ ಸೇವ್ ಆಗಿದೆ. ನಿಮ್ಮದು ಅಲ್ಲೇ ಮೇನ್ ಪೇಜ್ನಲ್ಲೇ ಸೇವ್ ಆಗಿರುತ್ತೆ. ಹೋಗಿ ಅದನ್ನು ಬಸ್ಸಿಡ್ ಫೋಲ್ಡ್ರನ್ನ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಏನು ಮಾಡಿರಿ ಅಂದರೆ ಇಲ್ಲಿ ಮೋಡ್ಸ್ ಕಾಣುತ್ತಲ್ಲ, ಮೋಡ್ಸ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ಕೆಳಗೆ ಪೇಸ್ಟ್ ಸಿಂಬಲ್ ಕರೀತಾರೆ ಒಂದು ಗ್ರೀನ್ ಕಲರ್, ಅದನ್ನು ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇವಾಗ ಗೇಮ್ನ ಓಪನ್ ಮಾಡಿಕೊಂಡು ಯಾವ ರೀತಿ ಈ ಮ್ಯಾಪ್ ಮೋಡ್ನ ಪ್ಲೇ ಮಾಡೋದಂತ ನೋಡುವ. ಕೆಲವೊಂದಿಷ್ಟು ಜನಗಳಿಗೆ ಮ್ಯಾಪ್ ಮೋಡ್ನ ಪ್ಲೇ ಮಾಡೋಕ್ಕೆ ಬರಲ್ಲ, ಮೋಡ್ಗಳನ್ನ ಅಷ್ಟೇ ಪ್ಲೇ ಮಾಡೋಕ್ಕೆ ಬರೋದು, ಕೆಲವೊಂದಿಷ್ಟು ಜನಗಳಿಗೆ ಬರಲ್ಲ. ಅದಕ್ಕೆ ಇವಾಗ ತೋರಿಸ್ತೀನಿ ಬನ್ನಿರಿ. ಇವಾಗ ನೋಡ್ರಿ, ಸೀದಾ ಬಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡ್ಕೊರಿ. ಗೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡ್ಕೊಂಡ್ರೆ ನಿಮ್ಗೆ ಯಾವ ಮೋಡ್ ಬೇಕೋ ಅದನ್ನು ಚೂಸ್ ಮಾಡಿ ಇಟ್ಕೊರಿ, ಅಂದರೆ ಸೆಲೆಕ್ಟ್ ಮಾಡಿ ಇಟ್ಕೊರಿ. ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಮೋಡ್ ಅಂತ ಕಾಣುತ್ತೆ ನೋಡ್ರಿ, ಒಂದು ಸೈಡಲ್ಲಿ ಮೋಡ್ ಆಪ್ಷನ್ ಕಾಣುತ್ತಲ್ಲ, ಆ ಮೋಡ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿರಿ. ಇಲ್ಲಿ ವೆಹಿಕಲ್ಲು ಮ್ಯಾಪ್ ಎರಡು ಬರುತ್ತೆ. ಅದರಲ್ಲಿ ನೀವು ಏನು ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಮ್ಯಾಪ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಏನು ಹೆಸರು ಬಂದಿರುತ್ತೆ ಅಂದರೆ E W A M A N G U ಅಂತ ಬಂದಿರುತ್ತೆ. ಅವಾಗ ಇಲ್ಲಿ ಏನು ಬಂದಿರುತ್ತೆ, ಟಿ ಅಕ್ಷರದಲ್ಲೇ ಇರುತ್ತೆ ಫಸ್ಟ್ಗೆ. ಮತ್ತು ಬೇರೆ ಬೇರೆ ಮ್ಯಾಪ್ಗಳು ಇರ್ತವೆ, ಅವನ್ನೆಲ್ಲ ಪ್ಲೇ ಮಾಡೋಕೆ ಹೋಗ್ಬಿಡ್ರಿ. ನೀವೇನಾದರೂ ಫಸ್ಟ್ ಟೈಮ್ ಮ್ಯಾಪ್ ಹಾಕೋ ಮ್ಯಾಪ್ಗಳನ್ನ ಹಾಕೋತಾ ಇದ್ದರೆ ಈ ಗೇಮಲ್ಲಿ ಈ ಒಂದೇ ಮ್ಯಾಪ್ ಇರುತ್ತೆ ಗುರು, ಇದೇನು ಕಾಣ್ತೈತಲ್ಲ ಈ ಒಂದೇ ಮ್ಯಾಪ್ ಇರುತ್ತೆ ಟಿ ಅನ್ನೋ ಅಕ್ಷರದಲ್ಲಿ. ಆ ಮ್ಯಾಪ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪ್ಲೇ ಬಟನ್ ಕಾಣುತ್ತೆ ನೋಡ್ರಿ ಸೈಡಲ್ಲಿ. ಆ ಪ್ಲೇ ಬಟನ್ನ ಕೊಟ್ಟರೆ ಈ ರೀತಿ ಬರುತ್ತೆ. ಅಂದರೆ ಆಲ್ರೆಡಿ ಮ್ಯಾಪ್ಗಳನ್ನ ನಾನು ಪ್ಲೇ ಮಾಡಿದ್ದೀನಿ ಒಂದು ಮ್ಯಾಪ್ನ, ಅದಕ್ಕೆ ಈ ರೀತಿ ಬರ್ತೈತಿ. ಇಲ್ಲಿ ರೀ ಕಂಟಿನ್ಯೂ ಕೊಡೋಕೆ ಹೋಗ್ಬಿಟ್ರೆ ರೀಸೆಟ್ ಅಂತ ಕೊಟ್ರಿ, ಆಮೇಲೆ ಇಲ್ಲಿ ಎಸ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ಒಂದು ಆ್ಯಡ್ಸ್ ಪ್ಲೇ ಆಗುತ್ತೆ. ಆ್ಯಡ್ಸ್ ಪ್ಲೇ ಆಗಿ ಒಂದು ಇದನ್ನಾಗುತ್ತೆ ಗುರು, ಏನಂದರೆ ಈ ಮ್ಯಾಪು ಪ್ಲೇ ಆಗುತ್ತೆ ನೋಡ್ರಿ. ಇಲ್ಲಿ ಈ ಮ್ಯಾಪು ಪ್ಲೇ ಆಗ್ತೈತೆ. ಈ ರೀತಿ ಲೋಡಿಂಗ್ ತೊಗೊಳುತ್ತೆ, ಎಲ್ಲರಲ್ಲಿ ತೊಗೊಳುತ್ತೆ, ಎಲ್ಲರ ಮೊಬೈಲಲ್ಲಿ. ನಾನು ಕರ್ನಾಟಕ ಟ್ರಾಫಿಕ್ ಮೋಡ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೇನು ಬೇಕಂದರೆ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿರಿ. ಇಲ್ಲಾಂದರೆ ಚಾನಲ್ ಇರುತ್ತೆ, ಹೋಗಿ ಚೆಕ್ ಮಾಡಿರಿ. ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡ್ತಾರೆ, ಇಂಟ್ರೆಸ್ಟ್ ಇಲ್ಲದವರು ಚೆಕ್ ಮಾಡಲ್ಲ, ಇಷ್ಟೇ ಬಿಡ್ರಿ. ಇವಾಗ ನೋಡ್ರಿ ಸೀದಾ ಮ್ಯಾಪು ಪ್ಲೇ ಆಗ್ತೈತೆ. ಇದೇನು ಈ ರೀತಿ ಬರ್ತೈತಲ್ಲ ಗುರು, ಲ್ಯಾಗ್ ಆಗ್ತೈತೆ ಅಂತಿದ್ದೀರಾ, ಅದು ಹಾಗೆ ಬರೋದು. ಇಲ್ಲಿ ನೋಡ್ರಿ ಇವಾಗ ಈ ಮ್ಯಾಪು ಸ್ಟಾರ್ಟ್ ಆಯ್ತಲ್ಲ, ನಿಮ್ಗೆ ಯಾವ ಮ್ಯಾಪ್ ಬೇಕು, ಯಾವ ಕಡೆ ಹೋಗಬೇಕು ಆ ಕಡೆನ ಸೆಲೆಕ್ಟ್ ಮಾಡ್ಕೊರಿ, ಆ ಕಡೆ ಹೊಡೀರಿ ರೈಡು. ಯಾವ ರೀತಿ ಫಾಗಿದೆ, ಸೈಕಿದೆ ಮ್ಯಾಪ್ ಮೋಡ್ ಮಾತ್ರ. ನನಗೆ ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ಇದೇ ರೀತಿ ಬಸ್ it content ಬರ್ತಾ ಇರುತ್ತೆ. ಈ ವಿಡಿಯೋನ ಶೇರ್ ಮಾಡಿರಿ, ಹೈಯೆಸ್ಟ್ ಲೈಕ್ಸು ಬರಬೇಕು, ಎಲ್ಲನೂ ಕೂಡ ಬರುತ್ತೆ. ಈ ವಿಡಿಯೋನ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೂ. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ಬೈ ಬೈ ಗುರು.